ಬೇರೆ ಊರಿಗೆ ಬಂದಂಗೆ ಆಗೈತಿ.
ಹ್ಞೂ, ಬೇರೆ ಊರಿಗೆ ಬಂದಂಗೆ ಆಯ್ತು.
ಹ್ಞೂ ಆಗ್ಯಾನ.
ಇವಾಗ ಇನ್ನೊಂದು ಐದು ವರ್ಷ ಹಿಂಗೆ ಇರ್ತಾರ ನನ್ನ ಮಕ್ಕಳು ಈಟ.
ಸಂಜೆ ನೋಡ್ರಿ ಚಾ ಪಾಟಿ. ಶಿಲ್ಪ ಮಿಸ್ ಶಿಲ್ಪ ಚಾ ಭಾಳ ಮಿಸ್ ಮಾಡ್ಕೊಳತ್ತಾಳ್ರಿ.
ನಿಮ್ಮ ಮೂವರು ಕಳಕ್ಕೆ ಬರ್ತಿದ್ರಲ್ಲ.
ಹ್ಞೂ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ನನ್ನ ತವರು ಮನೆ ಲಾಸ್ಟ್ ವ್ಯೂ ಲುಕ್ ನೋಡ್ಕೊಂಬಿಡ್ರಿ. ಇದು ಇನ್ನು ಮುಂದೆ ಈ ಮನೆ ನೋಡೋಕೆ ಸಿಗೋದಿಲ್ಲ, ಯಾಕಂದ್ರೆ ಆಲ್ರೆಡಿ ನಿನ್ನೆ ನೋಡಿರಿ ಬೇರೆ ಮನೆಗೆ ಬಂದಿರೋದು. ಇದು ಈ ಮನೆಯಿಂದ ಆ ಮನೆಗೆ ಶಿಫ್ಟ್ ಆಗ್ತಿರೋಂಥ ಒಂದು ಲಾಗ್ ರೀ ಇದು. ಎಲ್ಲ ಸಾಮಾನೆಲ್ಲ ಕಿತ್ವಿ, ಆಲ್ಮೋಸ್ಟ್ ಕಿತ್ತು ಗಾಡಿಗೆಲ್ಲ ಹೇರಾಕತ್ತೀವಿ. ಈಗ ಚಾಲುವಾಗೈತಿ. ಇವತ್ತಿನ ಲಾಗ್ ಒಳಗೆ ಮನೆ ಪೂರ್ತಿ ಶಿಫ್ಟ್ ಆಗುತ್ತಾ. ಈ ಮನೆಯಿಂದ ಬಾಡಿಗೆ ಮನೆಗೆ ಹೊಂಟೀವಿ. ಸದ್ಯದ ಮಟ್ಟಿಗೆ ಬಾಡಿಗೆ ಮನೆ ಒಂದು ಸಣ್ಣ ಥರದ್ದು ಮನೆ ಸಿಕ್ಕೈತಿ. ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಆ ಆ ಮನೆ ಹೆಂಗೈತೆ ಅಂತೇಳಿ. ಈಗ ಸದ್ಯಕ್ಕೆ ಮಾತ್ರ ಪೂರ್ತಿನೂ ಎಲ್ಲ ಗಂಟು ಮೂಟೆ ಕಟ್ಟಿ ಗಾಡಿಗೆ ಹೇರಾಕತ್ತೀವಿ. ನೋಡ್ತಿರ್ಬೋದು ಹೊರಗಡೆ ದೊಡ್ಡ ಟ್ಯಾಕ್ಟ್ರನ್ನ ತರಿಸಿಬಿಟ್ಟಿವಿ. ಯಾಕಂದ್ರೆ ಸಾಮಾನು ಭಾಳ, ಯಾಕಂದ್ರೆ ಇಷ್ಟು ದೊಡ್ಡ ಮನೆ ತುಂಬ ಇರೋಂಥ ಸಾಮಾನು ಒಂದು ಸಣ್ಣ ಮನೆಗೆ ಶಿಫ್ಟ್ ಮಾಡ್ಕೊಳ್ಳೋದು ಭಾರಿ ಕಷ್ಟ ಐತಿ. ಒಂದು ಟ್ಯಾಕ್ಟ್ರಿ ಮೇಲೆ ಸಾಮಾನುಗಳಾದವು. ಎಲ್ಲರೂ ನಮ್ಮ ಮಾಮ, ನಮ್ಮ ಅಕ್ಕ, ನಮ್ಮವ್ವ, ನಮ್ಮ ತಮ್ಮ, ನಮ್ಮಪ್ಪ ಎಲ್ಲರೂ ಇದ್ದರು. ಎಲ್ಲರೂ ಸೇರಿ ಎಲ್ಲ ಪ್ಯಾಕ್ ಮಾಡಿ ಮಾಡಿ ಕೊಡಾಕತ್ತಿದ್ರು. ತಗೊಂಡು ಬಂದ್ವಿ. ಇದು ನಾವು ಈಗ ಬಂದಿರೋಂಥ ಬಾಡಿಗೆ ಮನೆಗೆ ಬಂತು ಗಾಡಿ. ಆ ಮನೆಯಿಂದ ಈ ಮನೆಗೆ ದೂರ ಎಲ್ಲ ಒಂದು ಒಂದು ಸಮ್ ಒಂದು ಐದು ನಿಮಿಷದ ದಾರಿ ಆಗುತ್ತೆ ಅಷ್ಟೇ ರೀ. ಅಲ್ಲೇ ನೀ ಹತ್ರದಾಗ ಸಿಕ್ಕೈತಿ. ಈಗ ಪೂರ್ತಿ ಶಿಫ್ಟ್ ಮಾಡಿ ಇವನ್ನೆಲ್ಲ ಜೋಡಿಸ್ಬೇಕು. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ನಿಮಗೆಲ್ಲ ಗೊತ್ತೈತಿ, ಮೊದಲೆಲ್ಲ ಮನೆಯೊಳಗೆ ಅರ್ಧ ಮನೆ ಎಲ್ಲ ಕಟ್ಟಿಗೆನ ತುಂಬಿಸಿದ್ವಿ. ಮಡಿಗೆ ಹೇರಿಸ್ಬೇಕಂತೇಳಿ ಕಟ್ಟಿಗೆ ತರಿಸಿ ಒಂದು ದೀಡ್ ವರ್ಷ ಆಗಿತ್ತು ರೀ ನಮ್ಮವ್ವ ಕಟ್ಟಿಗೆ ಹಾಕಿಸಿ. ಅದನ್ನ ಮಡಿಗೆ ಮಾಡ್ಸೋಕೆ ಆಗಿರಲಿಲ್ಲ, ದುಡ್ಡಿನ ಸಮಸ್ಯೆ ಇತ್ತು. ಹಾಗಾಗಿ ಈಗ ಬ್ಯಾಸ್ಗೆ ಈಗ ಚಾಲು ಮಾಡ್ಕೊಂಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡಿರೋಂಥ ಕೆಲಸ ಎಷ್ಟು ದಿನಕ್ಕೆ ಎಷ್ಟು ತಿಂಗ್ಳಿಗೆ ಮುಗಿತೈತೆ ಅಂತ ಗೊತ್ತಿಲ್ಲ, ನೋಡೋಣ ರೀ. ಇದು ಶಿಫ್ಟ್ ಎಲ್ಲ ಮಾಡ್ಕೊಂಡಿನ ನಿಮ್ಗೆ ಮನೆ ಯಾವ ಥರ ಐತೆ ಅಂತ ತೋರಿಸ್ತೀನಿ. ಸಾಮಾನು ಜಾಸ್ತಿ ಇಲ್ಲಿ ಎಲ್ಲ ಯಪ್ಪ ಎಷ್ಟೊಂದು ಸಾಮಾನು ಅದಾವ ಅವರು ಅಂತ ಹೇಳತ್ತಿದ್ರು. ಸಣ್ಣ ಮನೆ ಒಂದು ಸಿಕ್ಕೈತಿ. ಇದ್ರೊಳಗೆ ಅಲ್ಲಿ ಕಿತ್ಕೊಂಬರೋದೇನು ದೊಡ್ಡ ಕೆಲಸ ಆಗಲಿಲ್ಲ, ಕಿತ್ಕೊಂಬಂದು ಇಲ್ಲಿ ಜೋಡ್ಸೋದು ಭಾಳ ಕಷ್ಟ ಐತಿ ಇಲ್ಲಿ. ಯಾಕಂದ್ರೆ ಸಣ್ಣ ಮನೆಯೊಳಗೆ ಇಷ್ಟೊಂದು ಸಾಮಾನು ಜೋಡಿಸ್ಕೊಳ್ಳೋದು ಟೈಮ್ ಆಗುತ್ತೆ.
ಹ್ಞೂ
ಹ್ಞೂ
ಒಳಗೆ ಚೀಲದ ಎಲ್ಲಿ ಹಾಕ್ತೀರಿ ಈಗ ಅವು?
ಸರಿ ಬಾ, ಸರಿ ಬಿಡಲ್ಲ.
ಹ್ಞೂ
ನಮ್ಗೆ ಬರೋದು ದಾರಿ ಇಲ್ಲ.
ತಡಿ ತಡಿ ತಡಿ.
ಇದನ್ನ ಹಾಕೋಣ, ಅದನ್ನ ಹಾಕೋಣ.
ಇದು ಹಾಕೋಣ.
ಇದನ್ನ ಹಾಕಂತ
ಹ್ಞೂ, ಹಿಂಗೆ ಬರ್ತಾನೆ.
ಹ್ಞೂ
ಹಿಂಗೆ ತರ್ಬೇಕಾಗಿತ್ತು ನಾವು.
ಕೆಡಕ್ಕೆ ಬರ್ತ. ಹಿಂಗಾದ್ರೆ ಬರ್ತಾವ. ಇದು ಒಳಗಾಗತ್ತದ, ಹಿಂಗೆ ಬರ್ಬೇಕು.
ಹ್ಞೂ ಅಲ್ಲೇ ಕೈಗಾಲ.
ಅಲ್ಲಿ ವಯಸ್ಸು ಬರ್ತು ಜಗ ಎಂಬ ಇತ್ತು ಗೋಡೆಗೆ ಹಚ್ಚಕಂತ ಹೊರಳವ್ವ.
ಎಲ್ಲಿ ಹಾಕ್ತೀರಿ ಈಗ? ಇಲ್ಲೇ ಚೀಲದ ಹೆಂಗೆ ಹೋಗ್ತಿದ್ದೀರಪ್ಪ ನೀವು?
ಸರಿ ಹಿಂಗೆ ಬರ್ತೀನಿ ನಾನು. ಕೊಡತ್ತಿಗೆ ಹೋಗಿಲ್ಲ ಸರಿ ಸರಿ.
ಆ ಗಾಡಿಗೇನು ಹೋಗ್ರಿ.
ಸರಿ, ನೀ
ಮುಂದ್ ಕಡೆ, ಮುಂದ್ ಕಡೆ.
ನೀ ಬರಲಿ ಯಾರು?
ಇಲ್ಲಿ ಮಡಿಚಿ ಗಾಡಿಗೆ ಹಚ್ಚಿಟ್ಕೊಂಡು ತಿಳಿದ್ರೆ ಅಲ್ಲಿ ಕುಂದಿರ್ತೈತೆ ಅವನು.
ಹ್ಞೂ ಹ್ಞೂ
ಸರಿ,
ಬೇಡ, ಹಿಂಗೆ ಮಾಡಿದೆ.
ಸಾಮಾನ್ಯ ಎಲ್ಲಿ ಕುಂದಿರ್ತೇವೆ ಅವನು.
ನೀ ಬಾ,
ಆ ಕಸ್ಬರ್ ತಗೊಂಡ್ ಮೂಲೆನ.
ನೀ ಬಾ, ಅದು ಒತ್ತಕ್ಕೆ ಬರ್.
ತಡಿ.
ಸ್ವಲ್ಪ
ಇದು ತಕರಿ ಹೆಸರು ತರಂడి.
ಹಾಂ, ಪುಟ್ಟಿ ಅಂತ ತಗೋ. ಹಾಂ, ಕೊಡಕ್ಕೆ ತಕರ ತಗೋ.
ಹ್ಞೂ, ಸಾಕು.
ಹಳ್ಳಿ ಜೀವನ. ಸಿಂಗ್ನೆ ಬಾಂಡೆ ತೊಳೆದಾರ ಈಗ ಹೆಂಗೆ ಕೂತಾರ ನೋಡ್ರಿ.
ಚಂದ ಐತಲ್ಲ ಅಲ್ಲಿ ಹೊರಗೆ ತೊಳಿತೀನಿ ಬಿಡು ನಾನು.
ಹ್ಞೂ
ಆದ್ರ ಆರಾಮ್ಸೆ ಇಲ್ಲಿ. ಅಯ್ಯೋ
ಗಾಳಿಗೆ ನಾಲ್ಕು ದಿಕ್ಕು ಗಾಳಿ.
ಚಂದ ಐತಿ. ಆದ್ರ ಅಲ್ಲಿಕ್ಕಿಂತ ನನ್ನ ಸ್ವಂತ ಮನೆಗಿಂತ ಇಲ್ಲಿ ಚಂದ ಐತಿ ವಾತಾವರಣ.
ಹಾಂ, ಇಲ್ಲಿ ಯಾವ ಮೇನ್ ಗಾಡಿ ಸೌಂಡ್ ಇರಲ್ರಿ.
ಮೇಲೆ ಗಾಡಿ ಸೌಂಡ್ ಇಲ್ಲ, ಅದಕ್ಕೆ ರೀ ನಮ್ಗೆ ಇಷ್ಟು ಕೂಲ್ ಮತ್ತು ಪೀಸ್ಫುಲ್ ಅನ್ಸಕತೈತಿ ಇಲ್ಲಿ ವಾತಾವರಣ.
ಹ್ಞೂ ಹಾಂ, ಮೇನ್ ನಮ್ಮ ಅಂಗಡಿ ಇರೋದು ನಾಲ್ಕು ಸರ್ಕಲ್, ನಾಲ್ಕು ಕತ್ರಿ ಅಂತೀವಲ್ಲ ಹಂಗೆ, ನಾಲ್ಕು ಕತ್ರಿ ಸರ್ಕಲ್ ಒಳಗೆ ಇರೋದು.
ನಾವು ಜಿರ್ರ ಬರ್ರಾಗದೀವಿ ನಾವೆಲ್ಲ. ಹಾ ಮನಿ ಇರೋದು ಹಾ ಹಾಕೋತೀನಿ ಇದಕ್ಕೆ.
ಎನಿ ಟೈಮ್ ಟಮ್ ಟಮ್ ಸೌಂಡ್ ಇರ್ತೈತಿ, ಬೈಕ್ಗಳ ಸೌಂಡ್.
ಮನಿ ಇರೋದು ದೊಡ್ಡ ಮೇನ್ ರೋಡ್,
ಹ್ಞೂ
ಹಾಕಪ್ಪಾಜಿ, ನೀರು ಹಾಕಿ ಕುಡಿಯಕ.
ಎಷ್ಟು ಗದ್ದಲ.
ಎಷ್ಟು ಗದ್ದಲ,
ಹ್ಮ್ ಇಲ್ಲಿ ಅದ್ರದ್ದು ಒಂದು
ಎಲ್ಲಿ ಒಂದು ಗಾಡಿ ಸೌಂಡ್ ಇಲ್ಲ, ಒಂದು ಅಕ್ಕಿ ಅನ್ನೋ ಸೌಂಡ್ ಇಲ್ಲ ಮೇನ್. ಹಾಗಾಗಿ ಆರಾಮ. ನಮ್ಮ ಮನೇದು ಆಗಲ್ಲ ಒಂದು ಮಾತು ನಂಗೆ ಗೊತ್ತಾನೆ, ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಅಷ್ಟೇ ಐತ್ರಿ ಅಂದ.
ಹಾ ಕರೆಕ್ಟ್, ಅದೊಂದ ಪ್ರಾಬ್ಲಮ್.
ನಮ್ಮ ವಿಡಿಯೋ ಅಪ್ಲೋಡ್ ಆಗಲ್ಲ, ಹಂಗಾಗಿ ಅದೇ ವಿಡಿಯೋ ಮಾಡತ್ತೀವಿ ನೋಡ್ರಿ. ಬೈ ಇಲ್ಲೇ ಮನೆ ಮಗಲ್ ನೋಡ್ತಿರ್ತಾನಂತ ಅಣ್ಣ, ನಾನು ನೋಡ್ತಿರ್ತೀನಿ ಅಣ್ಣ ಫೋನ್ಯಾಗ ಅಂತ ನೋಡ್ತಾರೆ. ಆಲ್ಮೋಸ್ಟ್ ಎಲ್ಲ ಜಗ್ಮನ್ ಮಾತಾಡ್ತಾರೆ.
ಹೌದು, ಆಲ್ಮೋಸ್ಟ್ ಮಾತು ನೋಡ್ತಾರೆ ಇಲ್ಲಿ.
ಹ್ಞೂ ಈ ಸಲ ಅಂತೂ ಭಾಳ ಜನ ಭಾಳ ಜನ ಮಾತಾಡ್ಸ್ಯಾರ.
ಹ್ಞೂ, ಸರ ಸಣ್ಣ ಹುಡುಗ.
ಹ್ಞೂ
ಒಂದು ಪ್ರಕಾಶ
ಇಷ್ಟು ಸಲ ಬಂದಿರೋ ನಾವು ಲಾಸ್ಟ್ ಸ್ಟಾರ್ಟ್ ಮಾಡಿ ಎರಡರಿಂದ ಮೂರು ವರ್ಷ ತನಕ. ಈ ವರ್ಷ ಭಾಳ ಜನ ಮಾತಾಡ್ಸ್ಯಾರ ನಮಗೆ.
ಹ್ಮ್
ಹೌದಲ್ಲ.
ಹ್ಞೂ ನೀವು ಫೋನ್ದಾಗ ಬರ್ತಿರಲ್ಲ, ಸಣ್ಣ ಹುಡುಗರು ದೊಡ್ಡರು ನೋಡ್ತೀವಣ್ಣ ನಾನು ನಿಮ್ಮ ವೀಡಿಯೋಸ್ ಅಂತಾರೆ. ಆದರೆ ಕಮೆಂಟ್ ಲೈಕ್ ಮಾಡ್ತಾರೆ ಗೊತ್ತಿಲ್ಲ, ನೋಡ್ತಾರಂತ ಅವ್ರು. ಈಗಲೇ ಬಂದೆಲ್ಲ ನೋಡ್ತೀವಣ್ಣ ಅಂತಾರೆ.
ಈಗ ಒಬ್ರು ಬಾಯಿಂದ ಒಬ್ರು ಬಾಯಿಂದ ಓದ್ತಾ ಇರ್ತೈತೆ ನೋಡ್ತಾರೆ. ಈಗ ಎಲ್ರ ಕೈ ಫೋನಾ, ಟಚ್ ಫೋನಾ ನೋಡ್ತಾರ.
ಹ್ಞೂ ಹ್ಞೂ ಆದ್ರೆ ಏನು ಮಾಡ್ಬೇಕು ರೀ, ಬಂದು ಎರಡು ದಿವಸ ಆಯ್ತು ವೀಡಿಯೋನ ಅಪ್ಲೋಡ್ ಆಗ ಆಗೋಲ್ಲಾಗೈತಿ ಇಲ್ಲಿ.
ಆ ನೆಟ್ವರ್ಕ್ ಭಾಳ ತೊಂದ್ರೆ ಐತೆ.
ಅದಕ್ಕೆ ನಿನ್ನೆ ಒಂದು ದಿವಸ ಗ್ಯಾಪ್ ಆಗೈತೆ ರೀ. ನಾನು ಹಳೆಯರ್ ಥರ ನೋಡ್ರಿ ಲುಂಗಿ ಉಟ್ಕೊಂಡ್ಬಿಟ್ಟಿನಿ.
ಇಲ್ಲೇ ಬಾಬಿ ಹೊರಗ್ತಾ ನಾವಲ್ಲೇ ಸ್ನ್ಯಾಕ್ಸ್ ಅಂದ ನೋಡ್ ಮೊಮ್ಮಗ.
ಸ್ಯಾಂಡ್ವಿಚ್ ಅಂದ್ ನೋಡಿ, ಏನ್ಲೇ ಮನೆ ಐತೆ ಸ್ಯಾಂಡ್ವಿಚ್ಚ. ಹ್ಞೂ
ಸ್ನ್ಯಾಕ್ಸ್ ಮತ್ತೆ ಮಧ್ಯಾಹ್ನದ ಹೋಳಿಗೆ ಊಟನ ಉಂಡಿಲ್ರ ಸ್ನ್ಯಾಕ್ಸ್ ಅಂತೀವಿ ಅವನಿಗ.
ಸಂಜೆ ನೋಡ್ರಿ ಚಾ ಬಟ್ಟೆ ಶಿಲ್ಪ ಮಿಸ್ ಶಿಲ್ಪ ಚಾ ಭಾಳ ಮಿಸ್ ಮಾಡ್ಕೊಳತ್ತಾಳ್ರಿ. ಯಾಕಂದ್ರೆ ಭಾಳ ಪಿತ್ತ ಆಗ್ಬಿಟ್ಟೈತಿ, ಭಾಳ ಪತ್ತೆ ಮಾಡಾಕತ್ತಾಳ ಕಟ್ಟು ಪತ್ತೆ ಅಕ್ಕ. ಯಾವ ಬಿಡಕ್ಕೆ ಬೇಕು ಚಾ, ಇಲ್ಲಾಂದ್ರೆ ಮೇಲೆ ಮೇಲೆ ಹಂಗೆ ಚಾ ಕುಡಿತಿ.
ಚಹಾ ಕುಡಿತಿದ್ದಿಲ್ಲ ಆಕಿ. ಹ್ಞೂ, ಚಹಾ ಕುಡಿತಿದ್ಲು.
ಆದ್ರೂ ಇವತ್ತು ಹಾಕಿನಲ್ಲ, ಕರ್ದಿದ್ದು ತಿಂದೀನಿ, ಬಜ್ಜಿ ತಿಂದೀನಿ,
ಹ್ಞೂ
ಹಾಂ, ಆರು ತಿನ್ಕತ್ತಾರೆ ಅದ ತಿನ್ನಂತ.
ಹಸಿಮೆಣ್ಸಿನ್ಕಾಯಿ ಅಡುಗೆ ಉಂಡೀನಿ. ನಮ್ಮನೆ ಹಸಿಮೆಣ್ಸಿನ್ಕಾಯಿ ಇಲ್ಲಿ ಬೇವ ಎಲ್ಲದಕ್ಕೂ ಒಣ ಮೆಣ್ಸಿನ್ಕಾಯಿ ಮುರ್ದು ಹಾಕ್ತೀವಿ.
ನೋಡು ಹದಿನೈದು ದಿವಸ ಆತಿ ಕಟ್ಟು ಪತ್ತೆ ಮಾಡಾಕತ್ತಕ್ಕೆ.
ಹ್ಞೂ
ನಿನ್ನ ಬದಲ ನಾ ಚಾ ಕೊಡ್ತೀನಿ ಬಿಡ್ಲಿ.
ಕುಡಿಯಪ್ಪ.
ಮಕ್ಕೊಂಡ್ರಿ ಆರಾಮ್ ಮಾಡಾಕತ್ತಾರ ನೋಡಿ.
ಎರಡು ಸೇಮ್ ಹಾಕೊಂಡ ನೋಡು, ಬ್ಲ್ಯಾಕ್ ಬ್ಲ್ಯಾಕ್ ಪ್ಯಾಂಟು ವೈಟ್ ಅಂಗಿ ಮ್ಯಾಗ.
ಹ್ಞೂ
ಇಲ್ಲಿ ಎಲ್ಲ ಅಕ್ಕಪಕ್ಕ ಮನೆ ಎಲ್ಲ ಮಂದಿ ಸೇರಿ ಕುತ್ಕೊಂಡು ಚಂದಾಗಿ ಅವ್ರು ಕೂತಿರ್ತಾರೆ ಮಾತಾಡ್ಕೊತ.
ಅಯ್ಯಂಗ
ಹಾಂ
ಹಂಗಾಗಿ ಇವರು ಇಲ್ಲಿ ಒಂದು ಚಾಪೆ ಹಾಸ್ಕೊಂಡು ಕುಂತರು, ಒಳಗೆ ಕುಂದ್ರಕ್ಕಾಗ್ದನ.
ಹಾಂ
ಈಗ ಅಡುಗೆದು ಚಿಂತಿಲ್ಲ, ಮಧ್ಯಾಹ್ನ ಅಡುಗೆ ಫುಲ್ ಮಾಡಿಬಿಟ್ಟಿವಿ.
ಹಾಂ
ನಾಳೆ ಮಧ್ಯಾಹ್ನಕ್ಕೆ ಆಗಂಗೆ ಅಡುಗೆ ಐತಿ. ಅದನ್ನ ಇವತ್ತು ದಿನ ಅಡುಗೆ ಮನ್ಯಾಗ ಕಳೆದ್ಬಿಟ್ಟಿವಿ.
ಹ್ಞೂ ಹಾಂ.
ಹಂಗಾಗಿ ಹಾಂ
ಇಲ್ಲಿ ಹವಾ ತಣ್ಣಗೈತೆ ನೋಡಿ ಸ್ವಲ್ಪ. ಬಗ್ಲ ಹಳ್ಳ ಆಗತ್ತಲ್ಲ ಈ ಕಡೆ, ಮುಂದೆ ನಾಲ್ಕು ಮನೆಯವ್ರು ಮುಗಿತ್ರ ಹಳ್ಳ ಐತಿ.
ಹಳ್ಳಿ ಆತ ಅಲ್ಲ ಚಂದ ಇವತ್ತು ನಾವು ಎಲ್ಲ ಪೂರ್ಣ ಚಂದ ಬಂದ
ಚಂದ ಪೇಷನ್ ಕಾಣತ್ತ ನಿನ್ನ ತಲೆ ಮೇಲೆ. ಹ್ಞೂ ಹ್ಞೂ
ಚಂದ ಐತ್ರಿ ಒಂಥರ ವಾತಾವರಣ, ಒಂಥರ ಖುಷಿ. ನಮ್ಮ ಸ್ವಂತ ಮನೆ ಅಕ್ಕಪಕ್ಕಕ್ಕಿಂತ ಇಲ್ಲಿ ಬೆಟ್ರ್. ಯಾಕೆ ಭಾಳ ಗದ್ದಲ ಗದ್ದಲ ಐತಿ ಅಲ್ಲಿ.
ಹ್ಞೂ.
ಸೇಮ್ ನಮ್ದು ಐತಲ್ಲ ಲೈಫ್ ಆ ಥರ ಅಲ್ಲಿ ನಮ್ಮ ಒಂದು.
ಎಲ್ಲ ಕಲ್ಲನ
ಯಾಕೆ ಅಲ್ಲೇ ನಾವು ಇರ್ತೀವಲ್ರಿ ಹಂಗಿರ್ತಾಳಮ್ಮ ಅಲ್ಲಿ.
ಒಂದು ಲೈಟ್ ಹತ್ತವಲ್ಲ.
ಸರಿ, ಏನು ಕಾಣಿಸತ್ತಿಲ್ಲ, ಮಾತು ಕೇಳತ್ತಾವ.
ಹೌದಾ?
ಹ್ಞೂ.
ಮತ್ತೆ ಇದೇ ಬೆಳಕಿಲ್ಲ ಅಷ್ಟು.
ನಮ್ಮ ಅವ್ರಕ್ಕಿಂತ ದೊಡ್ಡವ್ರನ್ನ.
ಹಾಂ, ಹ್ಞೂ, ನಿಮ್ಮವರು ನಾವು ಮಾಡಿದ್ದಾರೆ. ಬಡ್ಡಾಗಿದ್ದ ಹುಣ್ಕೆ ಬಿದ್ದಿದ್ದಿಲ್ಲ.
ಹಾಂ, ನೆನಪಿಲ್ರಿ ನಮ್ಗೆ, ಅಂತಿದ್ರು ಅವರ.
ನಿಮ್ಮವರು ಕಳಕ್ಕೆ ಬರ್ತಿದ್ರಲ್ಲ, ಆ ದೊಡ್ಡ ಬಂಡಿ ಹತ್ತಿದ್ಲಕ್ಕಿ.
ಹ್ಞೂ ಹ್ಞೂ
ಆಗ ಮಿಂಚರ್ ಕಾಣಕ್ಕೆ ಮಿಂಚ ಕಾಣಿದ್ದ ದಾರ್ಯಾಗ
ಹ್ಞೂ
ಬರ್ರಿ ಬರ್ರಿ ಅಂತ ಕರೆಯಕ್ಕೆ ನಮ್ಮನ್ನ ಹತ್ತಕ್ಕ.
ಹ್ಞೂ. ಯಾರು ನಮ್ಮವ್ರ ರೀ?
ನಾವು ನಿಮ್ಮವ್ವ ಸತ್ಯವ ಬಾ ಸತ್ಯವ ಬಾ ಅನ್ನಕ್ಕೆ ಒಂದಿಬ್ಬರು ಮೂಲ್ಯರು ಜೋಂಟು ಬಿದ್ದುಬಿಟ್ಟಿದ್ರು ಹತ್ಬೇಕನ್ನ ಅದ್ರಾಗ ಅದು ಮಿ.
ಹ್ಞೂ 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 ಹ್ಞೂ.
ಮನ್ವಿತಾ ಎಲ್ವಾ
ಬಲೆ ಏನು ತೊಗೊಂಬಂದ್ರಿ ಗೊತ್ತನ್ಮ?
ಇವು
ಇವು ಏನು ಪೈಸೆ ಯಾರು ಕೊಟ್ಟಿದ್ರು?
ಅಲ್ಲಿ ಅಂಗಡಿ ಕಡೆ. ಅಜ್ಜಿ.
ಅಜ್ಜಿ ಅಜ್ಜಿ ಪೈಸೆ ಕೊಟ್ಟಿದ್ರಿ.
ತೋ ಬಿಚ್ಚಿನ ತಲೆ ಬಿಚ್ಚಿನ.
ಚಾಕ್ಲೇಟ್ ತೊಗೊಂಬಂದ್ರೆ ಎಷ್ಟು ರೂಪಾಯ್ದು ಮನ್ವಿತ್ತು ಇವು?
ಎರಡು ರೂಪಾಯಿ
ನಾಲ್ಕು ರೂಪಾಯಿ ಅವು ಎರಡು, ಇವು ಎರಡು.
ಯಪ್ಪ, ಎರಡು ರೂಪಾಯಿ ಕಂಡು ಚಾಕ್ಲೇಟ್ ಕೊಟ್ರಲ್ಲ ಇಲ್ಲಿ. ನಿಮ್ಮೂರಾಗ ಆದ್ರೆ ನೀವು ಮಕ್ಕಳು ಹತ್ತು ರೂಪಾಯಿಗೆ ಒಂದು, ಐದು ರೂಪಾಯಿಗೆ ಒಂದು.
ಹ್ಞೂ ಇಪ್ಪತ್ತು ರೂಪಾಯಿಗೆ ಒಂದು ಐಸ್ ಕ್ರೀಮು, ಮೂವತ್ತು
ಹ್ಞೂ
ಹ್ಞೂ.
ರೂಪಾಯಿಗೆ ಒಂದು ಐಸ್ ಕ್ರೀಮು ತಿಂತಾರೆ ಅವ್ರು ಅಲ್ಲೇ ಅದು.
ಹ್ಞೂ ಹ್ಞೂ.
ಇದು ಹಳ್ಳಿಯಪ್ಪ,
ಇಲ್ಲಿ ಮೂವತ್ತು ರೂಪಾಯಿ ಒಂದು ವಾರ ಆಕತ್ತೇನ?
ಅದಕ್ಕೆ ಹ್ಞೂ ಒಂದು ವಾರ ಆಗತ್ತೆ.
ಹಳ್ಳಿ. ಹಾಂ, ಹಳ್ಳಿ.
ಅದಕ್ಕೆ ಸಸ್ತ ಜೀವನ ಅಂದ್ರೆ ಹಳ್ಳಿನ.
ಹ್ಞೂ
ಅದು ದುಡಿಮೆನೂ ಹಂಗೆ ಇರ್ತಾವೈತಿ, ಆಟಕ್ಕೆ ಆಟ ದುಡಿಮೆ.
ಹ್ಞೂ, ಅಲ್ಲಿ ದುಡಿಮೆ ಜಾಸ್ತಿ ಇರ್ತೈತಿ, ಎಲ್ಲದು ದಬಲ್ಲ.
ಹ್ಞೂ
ಹ್ಞೂ.
ಇಲ್ಲೇನು? ಹ್ಞೂ
ಈ ಸಲ ನಮ್ಮ ತನು ಮನೆಗೆ ಭಾಳ ಇಷ್ಟ ಆಗೈತೆ. ಖಾಲಿಗಾಲಿದ ಮೇನ್ ಗಾಡಿ ಹಿಡಿಯಂಗಿಲ್ಲ.
ಹೆಂಗಾರ ಬಾ. ಹ್ಞೂ
ಹ್ಞೂ
ಅರಿಗ್ಗಿದಾರ ಸೈಡಿಗೆ ಅರ್ಗಿ ಅಂತೀವಲ್ಲ ಒಂದು ವಾರಿಗೆ.
ಆಟ ಆಡೋದು.
ಹ್ಞೂ
ಮತ್ತು ಇಲ್ಲಿ ಯಾರೋ ಐ ಬೈ ಅನ್ನೋರಿಲ್ಲ, ಏನಿಲ್ಲ.
ಹ್ಞೂ
ಮಕ್ಕಂಬರಿ ಎಲ್ಲರೂ ಮಕ್ಕಂಬರಿ ಇದ್ದಾರ ಅದಾರ ಇಲ್ಲಿ ಎಲ್ಲ ಇಟೊಂದು ಇಟೊಂದು ಅದಾವಲ್ಲ ಮಕ್ಳು ನೋಡಲ್ಲ ಎಷ್ಟು ಅದಾವ.
ಹ್ಞೂ. ಸಣ್ಣ ಸಣ್ಣ ಹುಡ್ರು.
ಹ್ಞೂ ಎಷ್ಟು ಇವಾಗ ನಾವು ಸಣ್ಣರಿದ್ದಾಗ ನಿನ್ನ ಜೀವನಕ್ಕೆ ಬಂದಂಗೆ ಆಯ್ತು ಬೇ ನಂಗೆ ಒಳ್ಳೆ.
ಹ್ಞೂ
ಎಲ್ಲರೂ ಅಕ್ಕಪಕ್ಕ ಮನೆಯವ್ರು ಮಾತಾಡೋದು, ಒಟ್ಟಿಗೆ ಕುಂದ್ರೋದು, ತಿನ್ನೋದು.
ಹ್ಞೂ. ಅವಾಗ ಹಂಗೈತಲ್ಲ, ಯಾವಾಗ ಅದು.
ನಾವು ಸಣ್ಣರಿದ್ದಾಗ ಹಂಗೆ ಇತ್ತಿಲ್ಲ, ಆ ಜೀವನ ಬಂದಂಗೆ ಆತು ನೋಡ್ರಿ ನನಗೆ.
ಹ್ಞೂ ಹ್ಞೂ. ಅವರು ಅಲ್ಲವರು.
ಇಷ್ಟು ವರ್ಷದಾಗ ನೀವು ನಮ್ಮ ತವ್ರ ಮನೆಗೆ ಹೋಗ್ತೀನಲ್ಲ, ಅಲ್ಲಿ ಯಾರೂ ಹಿಂಗಿಲ್ಲ.
ಹ್ಞೂ ಹ್ಞೂ.
ಅವ್ರವ್ರ ಮನೆ ಪ್ಯಾಟೆ ಜೀವನ ಆಗ್ಬಿಟ್ಟೈತೆ ಅದು.
ಹೌದು.
ಇಲ್ಲಿ ಚಲೋ ಅದಾರ ಮಂದಿ.
ಎದ್ರೆ
ಅಂದ್ಕೊಂಡಿದ್ದಿಲ್ಲ ಹಿಂಗದ, ಇನ್ನೂ ಈ ಕಡೆ ಇದ್ದಾರಂತೆ.
ಬೆಕ್ಕು ಒಳಗಡೆ
ಮತ್ತೆ
ಬಣ್ಣ
ಹೇಳ ಇಲ್ಲಿ.
ಜೋರೈತಂಪ ದರ್ಶನ ಹೋಳಿ. ರೊಕ್ಕ ವಸೂಲಿ ಮಾಡಿದ್ರಿಲ್ಲ ಬಸ್ಸಿಗೆ ಹಗ್ಗ ಹಾಕಿ ಹಾಕಿ?
ಅದೇ ಅವಾಗ.
ಆವಾಗ ಮಾಡಿರನ ಮುಂಜಾನೆ? ಕಟಿಂಗ್ ಭಾರಿ ಮಾಡಿಸಿಲ್ಲ. ಎಷ್ಟು ರೂಪಾಯಿ ಕೊಟ್ಟಿ ಅದಕ್ಕೆ?
ನಲ್ವತ್ತು.
ನಲ್ವತ್ತು ರೂಪಾಯಿ. ಹ್ಞೂ.
ನಲ್ವತ್ತು ರೂಪಾಯಿ ಅಲ್ಲ, ಒಂದು ಲಕ್ಷ ರೂಪಾಯಿ.
ಲಾಕೆಟ್ ನೋಡ್ರಿ, ಯಾರ್ಯಾರು ನೋಡಿರಿ? ನಮ್ಮ ದರ್ಶನ್ ಅಂದ.
ಹ್ಞೂ ಹ್ಞೂ
ಹ್ಞೂ, ನೆಕ್ಸ್ಟ್ ಯಾರ ಹೀರೋ ಕಾಪಿ ಮಾಡ್ಬೇಕು ನೋಡಿ ಅದನ್ನು.
ಹ್ಞೂ ಹೀರೋಗಳ ಕಾಪಿ ಮಾಡ್ಬೇಕು.
ಮುಂಗಾರು ಮಳೆದಾಗ ಬ್ಲೇಡ್ ಹಾಕೊಂಡಿದ್ನ ಗಣೇಶ.
ಹಾಂ ಹ್ಞೂ
ಹ್ಞೂ, ಇನ್ನೊಬ್ರು ಯಾರು ಕಾಪಿ ಮಾಡ್ಬೇಕು? ದರ್ಶನ್, ಇವನು ದರ್ಶನ.
ಹ್ಞೂ ಫಸ್ಟ್ ಈ ಸಲ ಎಂಟನೇದಲ್ಲ ನೀ? ಏಟ್ತ್ ಏಟ್ತ್ ಹೋಗನ್ರಿ, ಏಟ್ತಕ್ಕೆ ಇಷ್ಟಷ್ಟು ಚೈನ್ ಅದನ್.
ಯಾವ ಸ್ಟಾರ್ ನೀನು? ಯಾವ ಸ್ಟಾರ್ ದರ್ಶನ್ ನೀನು?
ಈಗ ಈಗಲೇ ಅಂತ ದುಡ್ಡಾಗ ಬಂದ.
ಒಂದು ಸ್ಟೈಲ್ ನೋಡ್ರಿ, ಒಂದು ಸ್ಟೈಲ್ ನೋಡ್ರಿ, ಒಂದು ಟೋಪಿ
ನಿಮ್ಮ ಅಮ್ಮಾರ ಮಾಡ್ದಾನ ನೋಡಿ ನಿನ್ನ ಮಗ್ಲಿದ್ದವ.
ಸಾಲಿ ಸಾಲಿ ಹುಡುಗನ ಅದಾರ ನೋಡವ.
ನೋಡ್ರಿ. ಹಾಂ, ನಮ್ಮ ತಮ್ಮರ್ ಮಾಡಲಿಲ್ಲ, ನಮ್ಮ ಗಂಡುಗಳು ಮಾಡಲಿಲ್ಲ.
ಹ್ಞೂ ಹ್ಞೂ
ಇದು ಇಟೈತಿ, ಎಟ್ ಮಾಡ್ತೈತಿ ಬಾಯಿಲಿ. ಹ್ಞೂ ಹ್ಞೂ
ನಿನಗೆ ನಿನ್ನ ಹತ್ರ ನೋಡಿ ಅವ.
ಹ್ಞೂ
ಏಟಿತ್ತಿದ್ ನಾ ಕಾಲೇಜಿಗೆ ಹೋಗುವಾಗ.
ದರ್ಯಾ ಸಣ್ಣ ಪಾಪ ಇತ್ತು.
ಫಸ್ಟ್ ಎತ್ಕೊಂಡು ಸಣ್ಣ ಮಗುಂದು ಇರ ನಾವು.
ಹ್ಞೂ
ಹ್ಞೂ ಹೌದು.
ರೇಣಾ ರೇಣಾ ಮಾಡಿದ್ರ ಅದು ಈಗ.
ಹ್ಞೂ, ನನಗೆ ಇಲ್ಲಿಗೆ ನನ್ನ ನಾ ನನ್ನ ಮಗ ಇವೇನು ಬೆಳವಣಿಗೆ ಕಡಿಮೆ ಆಗ ನನ್ನ ಮಗ ಎಂಟನೇ ತನಕ ನೀಟ್ ಹಾಕನೇನು, ಇವ ಐದನೇತಕ್ಕೆ ಹಾಕನೇನು ಇಷ್ಟ
ಹ್ಞೂ ಅಯ್ಯೋ ಅಯ್ಯೋ, ಅಷ್ಟಕ್ಕ.
ಹ್ಞೂ
ಈಗ
ಹ್ಞೂ, ಐನೂರು ಗಟ್ಲೆ ಅಷ್ಟು ಎತ್ತರ ನೋಡತ್ತೀವ.
ಹಿಂಗೆ ಅಕ್ಕ.
ಈಗ ನಾನು
ಇವು ಎಂಟಕ್ಕೆ ಹತ್ರ ಆಗ್ಯಾನ.
ಇವಾಗ ಇನ್ನೊಂದು ಐದು ವರ್ಷ ಹಿಂಗೆ ಇರ್ತಾರ ನನ್ನ ಮಕ್ಳು. ನಾ ಈಟ ಇರ್ತೀನಿ,
ಹ್ಞೂ ಹ್ಞೂ
ಹ್ಞೂ.
ನನ್ನ ಮಕ್ಳು ಹಿಂಗೆ ಇರ್ತಾರೆ. ಹಿಂಗೆ ಇದು ತನು ಇರ್ತೈತಿ, ಇದು ಮನು ಇರ್ತೈತಿ.
ಹ್ಞೂ, ನೀ ಆಟ ಬಿಡು. ಹ್ಞೂ
ಇನ್ನೊಂದು ವರ್ಷ ಬಿಟ್ರೆ ಇದಲ್ಲ ನಿಮಗೆ ಎತ್ತಿ ನೋಡೋಕೆ ಅವ್ರನ್ನ.
ಹ್ಞೂ ಹಾಂ, ನನ್ನ ಮಕ್ಳು ಹಿಂಗೆ ಎತ್ತಿ ನೋಡ್ಬೇಕು, ನಾನು ಚಂದ ಎತ್ತಿ ನೋಡ್ಬೇಕು, ಹಂಗೆ ಬೆಳೆದು ಬಿಡ್ತಾರ.
ಬಂದಿದ್ದ ಬಂದಿದ್ದೆಲ್ಲ ಹಳ್ಳ ಇಟ್ಕೊಂಡು ಹೊಂಟವು. ಇಲ್ಲಿ ಇಲ್ಲಿ ಹೊಲ ಗಟ್ಟುಳೆಲ್ಲ ಇತ್ತು.
ಏ ಬಿಡ, ಭಾಳ ಮಾಡ ಅಂತ ಹೇಳ್ತಿ ಗಟ್ಟು ಹೊಲದ ಅವ್ರು ಸ್ವಲ್ಪ ಆಗತ್ತಂತ ಹೇಳಿಲ್ಲ ಆತ ಮಂಜಪ್ಪ. ಎರಡು ಎಕರೆ ಮೂರು ಎಕರೆ ತಗೊಂಡು ಇದು ಎರಡು ಎಕರೆ
ಎಷ್ಟು ಮೊಮ್ಮಗ್ಳು ನಾಲ್ಕು ಇರ್ಬೇಕಂದ ಕೂರಿಗೆ.
ಇಪ್ಪತ್ತು ಕೂರಿಗೆ ಹೊಲ ಒಂದು ಹಸಿ. ಒಂದು ಕೂರಿಗೆ
ಒಂದು ಕೂರ್ಗೆರ ಆಗ್ಬೇಕಂತ ಎರಡು ಎಕರೆ ನೀ ಹೇಳಿದ್.
ಒಂದು ಕೂರ್ಗೆ ಇರ್ಬೇಕಂತಾರ ಅವ್ರು.
ಇಲ್ಲ, ನಾನು ಅಜ್ಜಿ ಮುಂದಲ್ಲ.
ಹ್ಞೂ, ನಾವೆಲ್ಲ ಬರ್ತಾರ ತನು ಮನು.
ಈಗ ನೋಡ್ರಿ, ಇನ್ನೂ ನಮ್ಮ ತಮ್ಮ ಬಂದಿಲ್ಲ, ಅಲ್ಲೇ ಅದಾನಂತ. ಹಾಗಾಗಿ ಇಲ್ಲೇ ಕುತ್ಕೊಂಡಿವಿ, ಊಟ ಮಾಡ್ಬೇಕೀಗ.
ನೀನು ಎಲ್ಲಿಗೋ ಬಂದಂಗೆ ಆಗ್ಬಿಟ್ಟದ ನನಗೆ ಮತ್ತೆ ಬೇರೆ.
ಅಲ್ಲ, ನಿಜವಾಗೂ ಎಲ್ಲ ಒಂದು ಸ್ವರ್ಗಕ್ಕೆ ಬಂದಂಗೆ ಅನ್ಸಕತೈತಿ ಫೀಲ್ ಅಲ್ಲಿ ಇದ್ರಾಗ ಇದ್ದಿದ್ದು.
ಹಂಗೆ ಮತ್ತೆ ಇಲ್ಲಿ ಬಂದ್ರೆ ಆ ಮನೆ ಆದ್ರೆ ಏನೋ ಫೀಲ್ ಆಗ್ತಿತ್ತು ನಮ್ಗೆ.
ಹ್ಞೂ ಹ್ಞೂ ಈಗ ಹೊಸ್ತಲ್ಲ ಇನ್ನು.
ಹೊಸ ಏರಿಯಾ,
ಹ್ಞೂ
ಬೇರೆ ಊರಿಗೆ ಬಂದಂಗೆ ಆಗೈತಿ.
ಹ್ಞೂ ಬೇರೆ ಊರಿಗೆ ಬಂದಂಗೆ ಆಯ್ತು, ಬೇರೆ ಊರಿಗೆ ಆಯ್ತು ಖರೇನ. ಯಾಕಂದ್ರೆ ನಾವು ಯಾವತ್ತೂ ಈ ಈ ಕಡೆ ಹೆಜ್ಜೆ ಸತಿಗೆ ಇಟ್ಟಿಲ್ಲ ರೀ ನಾವು. ನಮ್ಮ ಮನೆಗೆ ಬಂದ್ರೂ ನಮ್ಮ ಮನೆಗೆ ಬಸ್ ಸ್ಟ್ಯಾಂಡಿಗೆ ಜೈ, ಮನೆ ಬಸ್ ಸ್ಟ್ಯಾಂಡ್.
ಇವತ್ತು ಬಂದಿವಿ.
ಇವತ್ತು ಮತ್ತು ಇವ್ರು ಇಲ್ಲಿ ಅದಾರಂತ ಇತ್ತ ಬಂದೆ ನಾನು. ಈ ಕಡೆ ಇಷ್ಟು ಮನೆಗೆ ಅಂತಲೂ ಗೊತ್ತಿಲ್ಲ ರೀ ನಂಗೆ. ನಮ್ಮ ಊರಾಗ ಕೆಳಗೆ ಹಳ್ಳ ಐತಿ ಇಲ್ಲಿ ಮುಂದೆ. ಹಳ್ಳ ಬಂದು ಹಳ್ಳಕ್ಕೆ ಒಳಗೆ ಬರ್ತಿದ್ವಿ ಇಲ್ಲಿ ಎಲ್ಲ.
ಇವಾಗ ಅಷ್ಟು ಚಂದ ರೀ ನೋಡು ಅವಾಗ.
ಹ್ಞೂ.
ಹ್ಞೂ, ಈಗ ಹಳ್ಳ ಬರೋದೇ ಇಲ್ಲನಾ?
ಈ ಎಲ್ಲ
ಒತ್ತು ಬಿಟ್ರೆ ಆ ಕಡೆ ಈ ಕಡೆ ಹೊಲ್ದಾರ.
ಅಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಆತ ಹೊಲ್ದಾಗ ಹೊಲ್ದಾಗ ಅದಾರ ಇವು ಮನೆ ಹಾಕ್ಯಂದು ಹಳ್ಳ ದಂಡಿಗೆ ಹೋಗ್ಬಿಟ್ಟವಲ್ಲ, ಜೀ ಅಂತೈತಿ.
ಹಾಂ, ಮನೆ. ಹಾಂ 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 ಭಾರಿ ಚಂದ ಹಳ್ಳ ಅವಾಗ ಅದು ಬಂತಂದ್ರೆ.
ಹ್ಞೂ ಎಷ್ಟು ಚಂದ ಹರಿಯೋದು ಹಳ್ಳ.
ಹ್ಞೂ ಮನುಷ್ಯ ಹಂಗೆ ಬೇ, ಏನು ಬಿಡಲ್ಲ.
ಅವಾಗ ನಾವು ಸಣ್ಣದ ಸಣ್ಣದ್ರ ಕಾಲೇಜ್ ಟೈಮ್ದಾಗ ಬರ್ತಿದ್ದಿಲ್ಲ ಅವಾಗ.
ಹ್ಞೂ
ಇದು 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 ಹಿಡ್ಕೊಂಡು ಇದು ರಸ್ತೆ ಹಿಡ್ಕೊಂಡು ಬರ್ತಿದ್ವಿ ನಾವು.
ಹಾಂ, ಇದೇ ದಾರಿಗೆ ಬರ್ತಿದ್ರಲ್ಲ ಹಳ್ಳಕ್ಕೆ. ಹಾಂ, ಇದೇ ದಾರಿ.
ಹಿಂಗೆ ಹಾಕಿ ಹೋಗ್ತಿದ್ವಿ.
ಇದೆಲ್ಲ ಬೈಲ್ ಅಲ್ಲೊಂದೊಂದು ಕಂಟಿದ್ವಿ ನಾವು ಬರ್ಬೇಕಾರೆ.
ಹಾಂ, ಕಂಟಿತ್ತು, ಪಾಡ ಬಿದ್ದಿತ್ತು, ಹೊಲ ಇತ್ತು.
ಹ್ಮ್. ಈಗ ಹಂಗೆ ಐತೆ ನೋಡ, ಪ್ಲಾಟ್ ಪ್ಲಾಟ್ ಎಲ್ಲ ಕಡೆ.
ಹ್ಞೂ ಪ್ಲಾಟ್ ಎಲ್ಲಿ ನೋಡಿದ್ರು ಮನೆ ಎದ್ದು ಬಿಟ್ಟವು.
ಅಲ್ಲಿ ಮುರಿದಾರ ಐತಪ್ಪದಾರಾಗ ಅಲ್ಲಿ ಇವ್ರ ಹೊಲದಾಗ
ಹ್ಞೂ ಎಲ್ಲ ಕಡೆನೂ ಆಗ್ಯಾವನ.
ಹರಿಗೆಯವ್ರ ಹೊಲದಾಗ ಅಲ್ಲಿ ಪ್ಲಾಟ್ ತೊಗೊಂಡು ಅಲ್ಲಿ ಮಾರ್ಯಾರ, ಅಲ್ಲಿ ಹಾಕ್ಸ್ಯಾರ.
ಹ್ಞೂ
ಇಲ್ಲಿ ಅಲ್ಲಿ ಈ ಕಡೆ ಚಿತ್ರ ಕಟ್ಟಕೊಂಡ್ರ ಈ ಊರಂತ ಮನೆ ಕಟ್ಟಾರ ಏನೇ ಬಿಡಮ್ಮ.
ಎಲ್ಲಿಂದ ಬರ್ತೀವಿ ಬೇವಂಡಿಯರಿಗೆ ರೊಕ್ಕ ಕಟ್ಟ?
ಈಗ ಇಲ್ಲ ಸರ್, ಎಲ್ಲ ಕಡೆ ಹಂಗಲ್ಲ. ಈಗ ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ
ಜನಸಂಖ್ಯೆ
ಖರೇನ ಬಿಡು.
ಎಂತೆಂಥವು ಎಲ್ಲ ಊರಾಗೂ ಮನೆ ಕಟ್ಟೋದು.
ನಿಜವಾಗಿ ಇದು ನಮ್ಮೂರು ಅನ್ಸ್ಬಿಡ್ತೈತ್ರಿ ನಂಗೆ.
ಅಂದ್ರ
ನಮ್ಮ ನಮ್ಮ ಮನೆ ಐತಲ್ರಿ, ನಮ್ಮ ಮನೆ ನೋಡ್ರಲ್ಲ ಎಷ್ಟು ದಿವಸ ಅದ ಓಣಿ ಲಾಸ್ಟ್ ಕಡೆ ಓಣಿ ಅಂತ ಹೆಸರಿತ್ತು ಅದಕ್ಕೆ. ನಾವು ಸಣ್ಣರಿದ್ದಾಗ ಯಜಮಾನ್ರೆ ಹಾಂ ಕಡೆ ಓಣಿ ಕಡೆ ಓಣಿ ಅಂತಿದ್ವಿ.
ಹ್ಮ್
ಆದ ನಡುವು ಆಗ್ಬಿಟ್ಟೈತಿ ಈಗ, ನಡು ಊರು ಆಗ್ಬಿಟ್ಟೈತಿ ಈಗ ಅದು.
ನಡ ಊರ ಬಿಟ್ಟಾರ.
ಹ್ಮ್
ಎತ್ತಾಗ ಹೋದ್ರು ಮಂದಿ ಗೊತ್ತಾಗಲ್ಲ, ಎತ್ತಾಗ ನೋಡಿದ್ರು ಮನಿನ ಅದಾವು ಹಂಗೆ.
ಅವು ಒಂದಕ್ಕೊಂದು ಹತ್ಕೊಂಡು ಹತ್ಕೊಂಡು ಸಣ್ಣ ಸಣ್ಣ ಮನೆ ಇರ್ತಿದ್ವ.
ಹ್ಞೂ ಆಮೇಲೆ ಒಂದೇ ಮನ್ಯಾಗ ಇದ್ದಂಗೆ ಇತ್ತು ಇರ್ತಿದ್ವಿ ಓಣ್ಯಾನ ಮಂದಿ ಎಲ್ಲ. ಈಗ ಹಂಗಿಲ್ಲ.
ಈಗ ಊರಾಗಿನ ಹಳೆ ಮನೆ ಕೆಡೋದು ಕಡೆಯೋದು.
ಹ್ಞೂ ಹಳೆ ಮನೆ ಕೆಡವಿ ಕೆಡವಿ ಮತ್ತು ಒಡೆ ಒಡೆಸ್ತಾರ,
ಹ್ಞೂ
ಹ್ಮ್.
ಮದ್ವೆ ಆಕ್ಕವ, ಅವರು ಮಕ್ಳು ಮರಿ ಬರ್ತಾವೆ, ಅವ್ರಿಗೆ ಒಂದು ಮನೆ ಅವ್ರಿಗೊಂದು ಮನೆ ಅಂತೇಳಿ ಹೊಲ ಮಾರ್ಕೊತ ಪ್ಲಾಟ್ ಮಾಡ್ಕೊತ ಹೊಂಟ್ಬಿಟ್ರು.
ಹ್ಞೂ
ಹಾಗಾಗಿ ಊರು ಹಬ್ಬದ ಹಬ್ಬದ ಜನಸಂಖ್ಯೆ ಹೆಚ್ಚಾದಂಗೆಲ್ಲ.
ಈಗ ಮೂರು ಮನೆ.